Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಅಳೋದ್ರಿಂದ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಸೊ ಅಳೋದ್ರಿಂದ ಮಗುಗೇನಾಗುತ್ತೆ ಮತ್ತು ಮಗುವಿನ ಬೆಳವಣಿಗೆ ಮೇಲೆ ಏನೇನು ಡಿಪೆಂಡ್ ಆಗುತ್ತೆ, ಇದನ್ನೆಲ್ಲ ನೋಡೋಣ. ಅದಕ್ಕೆ ಅಂತ ಅಳ್ಳೇಬಾರ್ದು ಅಂತ ಕೇಳಿದ್ರೆ ಅಳಬಾರ್ದು ಅಂತ ಹೇಳಿಲ್ಲ, ಸ್ಟ್ರೆಸ್ ಫ್ರೀ ಆಗಬೇಕು. ಒಂಥರ ಡಿಪ್ರೆಷನ್ ಹಂಗೇನೆ ಒಂದು ಸ್ವಲ್ಪ ನಮಗೆ ಸ್ಟ್ರೆಸ್ ಬಸ್ಟರ್ ಅಂತಾರಲ್ಲ ಅಳು, ಆ ಥರನೂ ನಮಗೆ ಹೆಲ್ಪ್ ಮಾಡುತ್ತೆ. ಬಟ್ ಯಾವಾಗಲೂ ಅಳೋದನ್ನ ನಾನು ಹೇಳ್ತಾ ಇರೋದು. ಈಗ ತೀರಾ ದುಃಖ ಆದಾಗ, ತೀರಾ ಹಿಂಸೆ ಅನ್ಸಿದಾಗ, ದುಃಖ ತಡೆಯೋಕ್ಕಾಗ್ಲಿಲ್ಲ ಅಂದಾಗ ಹತ್ಕೊಂಡ್ಬಿಡಿ. ಆದರೆ ಅದನ್ನ ಬಂದು ರೂಢಿ ಮಾಡ್ಕೋಬೇಡಿ. ಈಗ ಒಂದು 2ರಿಂದ 3-4 ನಿಮಿಷ ಅಳ್ತೀರಾ ಅಂತಂದ್ರೆ ನೀವು ಅದನ್ನೇ ರಿಪೀಟ್ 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 ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಯಾಕಂದರೆ ಅಳಬೇಡಿ ಅಂತ ನಾನು ಯಾವ ವಿಡಿಯೋದಲ್ಲೂ ಅಷ್ಟೇ ಕಂಪ್ಲೀಟಾಗಿ ನಿಲ್ಲಿಸಿ ಅಂತಲೂ ನಾನು ಹೇಳಲ್ಲ. ಯಾಕಂದರೆ ದುಃಖ ಅಂತ ಬಂದಾಗ ಮನುಷ್ಯನಿಗೆ ಸ್ಟ್ರೆಸ್ಸನ್ನು ಹೋಗ್ಸೋದಕ್ಕೆ ಇರುವಂಥ ಮಾರ್ಗ ಅಳು. ಫಸ್ಟಾಗಿ ನಾವು ಅಳಬೇಕು. ಅಳೋವಾಗ ಕಣ್ಣೀರ್ ಮುಖಾಂತರ ಒಂಥರ ದುಃಖ ಕಮ್ಮಿ ಆದಂಗೆ ಆಗುತ್ತೆ. ಆಮೇಲೆ ಏನು ಮಾಡಬೇಕು ಅನ್ನೋದಕ್ಕೆ ಮೈಂಡ್ ಫೋಕಸ್ ಆಗುತ್ತೆ. ಅದಕ್ಕೆ ಅಂತ ಅದನ್ನೇ ರೂಢಿ ಮಾಡ್ಕೊಳ್ಳೋದಿದೆ ಅಲ್ಲ, ಅದು ಬಂದು ತಪ್ಪು. ಸೊ ನೀವು ಪ್ರಾಬ್ಲಮ್ ಇದೆ ಅಂದರೆ ಆ ಟೈಮ್ಗೆ ಹತ್ಬಿಟ್ಟು ಒಂದು ಸ್ವಲ್ಪ ನೀವು ಅದರಿಂದ ಹೊರಗಡೆ ಬಂದು, ಅದರಿಂದ ಹೇಗೆ ನೀವು ಹೊರಗೆ ಬರೋದು, ಅದರಿಂದ ಹೇಗೆ ನೀವು ಪ್ರಾಬ್ಲಮ್ನ ಫೋಕಸ್ ಮಾಡದೆ ಸೊಲ್ಯೂಷನನ್ನು ಫೋಕಸ್ ಮಾಡೋ ಥರ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು. ಆಮೇಲೆ ಬಂದು ಯಾಕೆ ಜಾಸ್ತಿ ಅಳಬಾರ್ದು ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಈಗ ನೀವು 3 ಮಂತ್ 4 ಮಂತ್ ಒಳಗಡೆ ಹತ್ರನೂ ನಡೆಯುತ್ತೆ, ಅದೇನಂತ ದೊಡ್ಡ ತೊಂದರೆ ಅಲ್ಲ. ಬಟ್ 5th month after ಹೊಟ್ಟೆಲಿ ಬೆಳೀತಾ ಇರುವಂತಹ ಮಗು ಕಂಪ್ಲೀಟ್ ಆಗಿ ನಮ್ಮ ಒಂದು ಹ್ಯೂಮನ್ ಏನು ಎಮೋಷನ್ಸ್ ಇದೆ, ನಗು ಆಗ್ಬೋದು, ಅಳು ಆಗ್ಬೋದು, ಯೋಚನೆಗಳಾಗ್ಬೋದು, ಕೆಲವೊಂದು ವಿಷಯಗಳು ಎಲ್ಲದಕ್ಕೂ ಬಂದು ಮಗು ಕನೆಕ್ಟ್ ಆಗುತ್ತೆ. ನಮ್ಮ ಜೊತೆಗೆ ಅದು ಮಗು ಬೆರೀತಾ ಹೋಗುತ್ತೆ. ಯಾಕಂದ್ರೆ ನಮ್ಮ ಹೊಟ್ಟೆಲಿ ಮಗು ಬೆಳೀತಾ ಇರೋದ್ರಿಂದ ನಮ್ಮ DNA, ನಮ್ಮ ಆಕ್ಸಿಜನ್, ನಮ್ಮ ಬ್ಲಡ್ ಪ್ರತಿಯೊಂದು ಮಗುಗೆ ಹೋಗ್ತಾ ಇರುತ್ತೆ. ಅದೇ ಥರನೇ ಈಗ ಒಂದು ಮಗು ಹುಟ್ಟತ್ತೆ, ನೋಡೋದಕ್ಕೆ ಅಪ್ಪ ಅಮ್ಮ ಥರ ಇರಲ್ಲ, ಆದರೆ ತಾತ ಅಜ್ಜಿ ಹೋಲಿಕೆ ಇರುತ್ತೆ. ಇಲ್ಲ ಅಂತಂದರೆ ಅವರ ಒಂದು ಅಂದರೆ ಏನು ತೀರಾ ಹತ್ತಿರ ಸಂಬಂಧಿಗಳು, ರಕ್ತ ಸಂಬಂಧಿಗಳು, ಅಜ್ಜಿ ತಾತ, ಅಪ್ಪ ಅಮ್ಮ, ಮತ್ತೆ ಬಂದು ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ ನನ್ನ ತಂಗಿ ಥರ ಇದೆ ಮಗು ಅಂತ ತಾಯಿ ಹೇಳ್ಬೋದು, ನನ್ನ ತಂಗಿ ಥರ ಹುಟ್ಟಿದ್ದಾರೆ ಅಂತ ಹೇಳಿ ತಂದೆ ಹೇಳ್ಬೋದು. ಈ ರೀತಿ ತೀರಾ ರಕ್ತ ಸಂಬಂಧದಲ್ಲಿ ಹೇಗೆ ಮಕ್ಕಳು ಹುಟ್ಟುತ್ತಾವೋ, ತಾತನಿಗಿರುವಂತಹ ಮಚ್ಚೆ ಮೊಮ್ಮಗುಗಿರುತ್ತೆ, ತಂದೆಗಿರುವಂತಹ ಯಾವುದೋ ಒಂದು ಹ್ಯಾಬಿಟು ಮಗುಗೆ ಬರುತ್ತೆ. ಇದೆಲ್ಲ ಹೇಗೆ ಬರುತ್ತೆ? ಇದೆಲ್ಲ ಹೊಟ್ಟೆಯಲ್ಲಿ ಬೆಳೀತಾ ಇರುವಂತಹ ಮಗುಗೆ ನಮ್ಮ ಕಡೆಯಿಂದ ಹೇಗೆ ಕೆಲವೊಂದು ವಿಷಯಗಳು ಸೇರುತ್ತೋ ಅದೇ ಥರನೇ ನಾವು ಅಳುವಾಗ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಮಗುಗೆ ಬಂದು ಹೋಗಿ ಸೇರುತ್ತೆ. ಹಾಗಾದ್ರೆ ಏನೇನು ಇರ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು. ಫಸ್ಟಾಗಿ ವಿಷಯ ಬಂದು, ಸೊ ಅದೇ ಥರನೇ ಒಂದು ತಂದೆ ತಾಯಿಯಿಂದ, ಅಜ್ಜಿ ತಾತದಿಂದ ಯಾವ ಥರ ಕೆಲವೊಂದು ವಿಷಯಗಳು ಮಗುನ ಬಂದು ಸೇರುತ್ತೋ, ಅಳು ಅನ್ನೋ ವಿಷಯದಿಂದ ಕೂಡ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಬಂದು ಸೇರುತ್ತೆ. 5th month after ಜಾಸ್ತಿ ಅಳೋದನ್ನ ಕಂಟ್ರೋಲ್ ಮಾಡಿ. ಯಾಕೆ ಅಂತಂದ್ರೆ ಮಗು ಕೂಡ ಅದೇ ಥರನೇ ಆಗುತ್ತೆ. ನೀವು ಅಳೋವಾಗ ಏನಾಗುತ್ತೆ, ಮೇಯ್ನ್ ಆಗಿ ನಮ್ಮ ದೇಹದಲ್ಲಿ ನಾವು ಅಳೋವಾಗ ನಮಗೆ ಕಾರ್ಟಿಸೋಲ್ ಅನ್ನುವಂತಹ ಒಂದು ಹಾರ್ಮೋನ್ ಬಂದು ಉತ್ಪತ್ತಿ ಆಗುತ್ತೆ. ಈ ಒಂದು ಕಾರ್ಟಿಸೋಲ್ ಅನ್ನುವಂತಹ ಹಾರ್ಮೋನಿಂದ ನಮಗೆ ಜಾಸ್ತಿ ಸ್ಟ್ರೆಸ್ ಬರುತ್ತೆ. ಇನ್ನೊಂದೇನು ಅಂತಂದ್ರೆ ಮಗುವಿನ ನರ್ವಸ್ ಸಿಸ್ಟಮ್ ಆಗ್ಬೋದು, ಇಲ್ಲ ಮಗುವಿನ ಒಂದು ವೆಯ್ಟ್ ಗೈನ್ ಆಗ್ಬೋದು. ಇದೆಲ್ಲವನ್ನ ಬಾಧಿಸುತ್ತೆ ಆ ಒಂದು ಪರ್ಟಿಕ್ಯುಲರ್ ಹಾರ್ಮೋನಿಂದ. ಸೊ ಇದರ ಬೆಳವಣಿಗೆ ಬಂದು ಅಷ್ಟೊಂದು ಒಳ್ಳೇದಲ್ಲ. ಯಾಕಂದ್ರೆ ಮಗುವಿನ ಬೆಳವಣಿಗೆಗೆ ಹ್ಯಾಪಿ ಹಾರ್ಮೋನ್ಸ್ ತುಂಬಾ ಮುಖ್ಯ. ಅದಕ್ಕೆ ನೀವು ಜಾಸ್ತಿ ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಕೋಬೇಕು, ಫೋಕಸ್ಡ್ ಆಗಿರ್ಬೇಕು, ಮತ್ತೆ ಬಂದು ಹೆಲ್ದಿ ಫುಡ್ ಅನ್ನ ತಿನ್ಬೇಕು, ಆದಷ್ಟು ವಾಕಿಂಗ್ ಮಾಡಬೇಕು, ಬ್ರೀದಿಂಗ್ ಎಕ್ಸಸೈಸ್ಗಳನ್ನ ರೂಢಿ ಮಾಡ್ಕೋಬೇಕು. ಅದು ಬಿಟ್ಟು ನೀವು ಈ ರೀತಿ ಕಾರ್ಟಿಸೋಲ್ ಅನ್ನುವಂಥ ಹಾರ್ಮೋನ್ ಉತ್ಪತ್ತಿ ಆಗೋದಕ್ಕೆ ನೀವು ಚಾನ್ಸ್ ಕೊಡ್ತಾ ಇದ್ರೆ ಖಂಡಿತವಾಗ್ಲೂ ಮಗುವಿನ ಆರೋಗ್ಯ ಅನ್ನೋದು ತುಂಬಾನೇ ಬಾಧಿಸುತ್ತೆ. ಮತ್ತೆ ಮಗುವಿನ ವೆಯ್ಟ್ ಅನ್ನೋದು ಬಂದು ಬೇಗ ತೀರಾ ಕಡಿಮೆ ಆಗುತ್ತೆ. ಮಗುಗೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಬಂದು ಹೋಗಿ ಸೇರಲ್ಲ. ನೀವೇನೇ ಊಟ ಮಾಡಿ, ನೀವೇನೇ ಹೆಲ್ದಿ ಫುಡ್ಡನ್ನು ತಗೊಳ್ಳಿ, ಅವತ್ತಿನ ಡೇ ಹತ್ಕೊಂಡ್ರಿ ಅಂದರೆ ತುಂಬ ಹತ್ರಿ ಅಂತಂದರೆ ಅವತ್ತು ಸ್ಟ್ರೆಸ್ ಆಗಿಬಿಡ್ತೀರ ತುಂಬ. ನೀವು ಸ್ಟ್ರೆಸ್ ಹೋಗ್ಸೋದಕ್ಕೆ ಅಳಬೇಕೆ ವಿನಃ ನೀವು ಸ್ಟ್ರೆಸ್ಸನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಅಳಬಾರ್ದು. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಅಳಬಾರ್ದು. ಸೊ ಈ ಥರ ಅಳೋದು, ಒಂದೇ ಮೂಲೆಯಲ್ಲಿ ಕುತ್ಕೊಳ್ಳೋದು, ನೆಗೆಟಿವ್ ಥಿಂಕಿಂಗಲ್ಲೇ ಜಾಸ್ತಿ ಇದ್ದಾಗ ಮಗು ಕೂಡ ಅದೇ ಮೈಂಡ್ ಆಫ್ ಸೆಟ್ಗೆ ಬಂದು ಫಿಕ್ಸ್ ಆಗಿಬಿಡುತ್ತೆ. ಮಗು ಹುಟ್ಟಿದ ಮೇಲೆ ನಿಮ್ಮ ಥರನೇ ಅಳೋದಕ್ಕೂ ಶುರು ಆಗುತ್ತೆ. ನೀವು ಗಮನಿಸಿರ್ಬೋದು. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಾನು ತುಂಬಾ ಸೆನ್ಸಿಟಿವ್ ಆಗಿದ್ದೆ, ಅಳ್ತಾ ಇದ್ದೆ. ಸೊ ನಾನು ಅದೇ ಥರ ತಪ್ಪನ್ನು ಮಾಡಿದೆ. ಬಟ್ ನನಗಿದು ಹೇಗೆ ಎಕ್ಸ್ಪೀರಿಯನ್ಸ್ ಆಯಿತು ಅಂದರೆ, ನನ್ನ ಫಸ್ಟ್ ಬೇಬಿ ಬಂದು ಅವನು ಅಷ್ಟೇ ಕಾರಣ ಇಲ್ದಿರ ಅಳೋದು ಮಗು, ಸುಮ್ಮನೆ ಅವ್ನು ಸ್ವಲ್ಪ ಬುದ್ಧಿ ಬಂದಮೇಲೆ ಕೂಡ ಸ್ವಲ್ಪ ಅಳೋ ಥರನೇ ಅವನು ಬಿಹೇವ್ ಮಾಡ್ತಿದ್ದ. ಅವ್ನು ಸ್ವಲ್ಪ ನಾನು ಬುದ್ಧಿ ಹೇಳಿ ಅವನಿಗೆ ಧೈರ್ಯ ತುಂಬಿ ಅವ್ನು ಸ್ವಲ್ಪ ಫೋಕಸ್ಡ್ ಆಗಿರೋದಕ್ಕೆ ಹೇಳಿ ಹೇಳಿ ಈಗ ಅದನ್ನು ಬಂದು ನಾನು ಕಡಿಮೆ ಮಾಡಿಸಿದ್ದೀನಿ. ಬಟ್ ಎರಡನೇ ಬೇಬಿಗೆ ಏನಾಯಿತು ಅಂತಂದರೆ, ನಾನು ಸ್ವಲ್ಪ ಅಳೋದನ್ನು ಕಡಿಮೆ ಮಾಡಿದೆ, ಸ್ವಲ್ಪ ಫೋಕಸ್ಡ್ ಆಗಿರ್ತಿದ್ದೆ, ಧೈರ್ಯವಾಗಿರ್ತಿದ್ದೆ. ಅವನ ಸೆಕೆಂಡ್ ಬೇಬಿ ಬಂದು ಸ್ವಲ್ಪ ಧೈರ್ಯವಾಗಿರೋ ಥರನೇ ಅವನು ಬೆಳೀತಾ ಬಂದ. ಸೊ ಇದು ಏನಂತಂದರೆ, ನಾವು ಹೇಗೆ ತಾಯಿ ಮೇಯ್ನಾಗಿ ತಾಯಿ ಇರ್ತೀವೋ ಅದೇ ಥರ ಮಗು ಕೂಡ ಫಿಕ್ಸ್ ಆಗಿಬಿಡುತ್ತೆ. ಸೊ ಫಸ್ಟು ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಧೈರ್ಯವಾಗಿರಿ, ಅಳೋದನ್ನು ಕಮ್ಮಿ ಮಾಡಿ. ಹತ್ತು ಬಿಟ್ರೆ ಮಗುಗೆ ಅಳೋದು ಬಂದ್ಬಿಡುತ್ತಾ ಅಂತ ನೀವು ಕೇಳ್ಬೋದು. ಅಳೋದು ಬಂದ್ಬಿಡುತ್ತಾ ಅಂತಲ್ಲ, ಬಟ್ ಅದರಿಂದ ಉತ್ಪತ್ತಿಯಾಗುವಂಥ ಹಾರ್ಮೋನ್ ಈ ಕಾರ್ಟಿಸೋಲ್ ಅನ್ನುವಂಥ ಹಾರ್ಮೋನ್, ಸೈಂಟಿಫಿಕ್ ಆಗಿ ನಾವು ಯೋಚನೆ ಮಾಡೋಣ, ಮೂಢನಂಬಿಕೆಯಿಂದ ಬೇಡ. ನಾವು ಈಗ ಕಾರ್ಟಿಸೋಲ್ ಅನ್ನೋ ಹಾರ್ಮೋನ್ ಏನು ಮಾಡುತ್ತೆ, ಸೊ ಮತ್ತೆ ಮಗುವಿನ ಬೆಳವಣಿಗೆ ಮೇಲೆ ಏನು ಡಿಪೆಂಡ್ ಮಾಡುತ್ತೆ, ಮತ್ತೆ ಮಗುಗೆ ಏನು ಡಿಸ್ಅಡ್ವಾಂಟೇಜಸ್ ಕೊಡುತ್ತೆ, ಇದನ್ನ ನಾವು ಥಿಂಕ್ ಮಾಡಿಬಿಟ್ರೆ ಖಂಡಿತವಾಗ್ಲೂ ನಾವು ಅಳಕ್ಕೆ ಹೋಗಲ್ಲ. ಸೊ ಇದನ್ನ ಯೋಚನೆ ಮಾಡಿ. ಸೊ ನಿಮ್ಮ ಮಗು ಧೈರ್ಯವಾಗಿ ಬೆಳಿಬೇಕು, ಆರೋಗ್ಯವಾಗಿ ಬೆಳಿಬೇಕು, ಹ್ಯಾಪಿಯಾಗಿ ಬೆಳಿಬೇಕು ಅಂದರೆ ನೀವು ಆದಷ್ಟು ಹ್ಯಾಪಿಯಾಗಿರಿ. ಅದು 5th month after ಅಂತೂ ಆದಷ್ಟು ಇಂಥ ವಿಷಯಗಳನ್ನೆಲ್ಲ ಬಂದು ಕಂಟ್ರೋಲ್ ಮಾಡ್ಕೊಳ್ಳಿ, ಅವಾಯ್ಡ್ ಮಾಡಿ. ಜಾಸ್ತಿ ನಾನು ಬಂದು ಒಂದೇ ಸಮಯ ಅಳ್ಬೇಡಿ ಅಂತ ಹೇಳ್ತಿಲ್ಲ, ಒಂದು ಸ್ವಲ್ಪ ಹತ್ಕೊಳ್ಳಿ, ಸ್ಟ್ರೆಸ್ಸನ್ನು ಒಂದು ಸ್ವಲ್ಪ ಹೋಗ್ಲಾಡ್ಸ್ಕೊಳ್ಳಿ, ಆಮೇಲೆ ಬಂದು ಫೋಕಸ್ ಮಾಡಿ. ಯಾವ್ದಾನ ಒಂದು ಪ್ರಾಬ್ಲಮ್ ಇದೆ ಅದನ್ನ ಯಾವ ಥರ ಸಾಲ್ವ್ ಮಾಡೋದು ಅದ್ರ ಬಗ್ಗೆ ಫೋಕಸ್ ಮಾಡಿ. ಅದು ಬಿಟ್ಟು ಅಳ್ತಾನೆ ಇರೋದು, ಅದ್ರ ಬಗ್ಗೆನೇ ಯೋಚನೆ ಮಾಡೋದು, ದುಃಖ ಪಡೋದು, ತುಂಬ ಅಳೋದು. ಕೆಲವರಂತೂ ತಲೆದಿಂಬು ನೆಂದೋಗೋ ಅಷ್ಟು ಅಳ್ತಾರೆ. ಕೆಲವ್ರು ಬಂದು ಏನಂತಂದ್ರೆ ರಾತ್ರಿ ತುಂಬ ಅಳ್ತಾರೆ. ಏನಕ್ಕೆ ಅಳ್ತಾರೆ ಅಂದರೆ ಮೇಯ್ನಾಗಿ ಪ್ರೀತಿ ಸಿಗದೆ ಇದ್ದಾಗ, ಮನೆಯಲ್ಲಿ ಅಕ್ಕರೆ ಸಿಗದೆ ಇದ್ದಾಗ, ನಮ್ಮನ್ನು ಯಾರು ಗಮನಿಸ್ತಾ ಇಲ್ಲ, ಟೇಕ್ ಕೇರ್ ಮಾಡ್ತಾ ಇಲ್ಲ ಅನ್ನುವಾಗ, ಇಲ್ಲ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದಾಗ, ಇಲ್ಲಾದ್ರೂ ಮನೇಲಿ ಯಾರಿಗಾದ್ರೂ ಏನಾದರೂ ತೊಂದರೆಗಳಾದಾಗ, ಇಲ್ಲ ಆ ಥರನೂ ಕೆಲವ್ರು ಕಾರಣನೇ ಇಲ್ದಿರ ಅಳ್ತಾರೆ. ಇದೆಲ್ಲನೂ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗುತ್ತೆ. ಬಟ್ ನಮಗೆ ಪ್ರಾಬ್ಲಮ್ ಅಂತ ನಮಗೆ ಸುತ್ತ ಬರುವಾಗ ನಿಮ್ಮಿಂದ ಅದರಿಂದ ಹೇಗೆ ಹೊರಗಡೆ ಬರೋಕ್ಕೆ ಸಾಧ್ಯ, ಅದನ್ನ ಏನು ಮಾಡೋಕ್ಕೆ ಸಾಧ್ಯ ಅಂತ ನೋಡಿ. ಅದು ಬಿಟ್ಬಿಟ್ಟು ಪ್ರಾಬ್ಲಮ್ನ ನೆನ್ಸ್ಕೊಂಡು ಅಳಕ್ಕೆ ಹೋಗ್ಬೇಡಿ. ಈಗ ಒಬ್ರು ಲವ್ ಅಂಡ್ ಕೇರ್ ಕೊಡ್ತಾ ಇಲ್ಲ ಅಂತಂದರೆ ಬೇಡ, ನಿಮಗೆ ನೀವಿದ್ದೀರಲ್ಲ, ನೀವು ನಿಮಗೆ ನೀವು ಲವ್ ಅಂಡ್ ಕೇರನ್ನು ಕೊಡಿ, ನಿಮಗೆ ನೀವು ಫೋಕಸ್ಡ್ ಆಗಿರಿ, ನಿಮ್ಮ ಮಗುನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಹೇಳೋದು ನಿಮ್ಗೊಂಥರ ಸಿಲ್ಲಿ ಅನ್ಸ್ಬೋದು, ಅದೇಗೆ ಅತ್ತೆ ಮಾವ ಪ್ರೀತಿ ತೋರಿಸ್ತಾ ಇಲ್ಲ, ಯಜಮಾನ್ರು ಪ್ರೀತಿ ತೋರಿಸ್ತಾ ಇಲ್ಲ, ಎಲ್ಲರೂ ನನ್ನ ಬಂದು ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಆದರೆ ನಾನು ಹೇಗೆ ಜಸ್ಟ್ ಫೋಕಸ್ಡ್ ಆಗಿರೋದು ಬೇಬಿ ಮೇಲೆ ಅಂತ. ಈಗ ಹೊಟ್ಟೆಲಿ ಬೆಳೀತಾ ಇರೋ ಮಗು ಯಾರ ಹೊಟ್ಟೆಲಿ ಬೆಳೀತಾ ಇದೆ? ನಾನು ಹೇಳ್ತಿರೋದು ಅವ್ರ ಹೊಟ್ಟೆಲಿ ಬೆಳೀತಿಲ್ಲ, ನಿಮ್ಮ ಹೊಟ್ಟೆಲಿ ಬೆಳೀತಿದೆ. ಈಗ ನಿಮ್ಗೊಂದು ನೋವು ಬಂದರೆ ಮಾತ್ರೆ ಯಾರು ಹಾಕೋಬೇಕು? ನಿಮ್ಮ ಹಸ್ಬೆಂಡ್ ಹಾಕೋತಾರ, ಇಲ್ಲ ನಿಮ್ಮ ಅತ್ತೆ ಮಾವ ಹಾಕೋತಾರ, ಇಲ್ಲ ಬೇರೆ ಯಾರಾದರೂ ಹಾಕೋತಾರ? ನೀವೇ ಹಾಕೋಬೇಕು. ಅದೇ ಥರನೇ ಅವ್ರವ್ರ ಹೊಟ್ಟೆಗೆ ಅವ್ರವ್ರು ಹೇಗೆ ಊಟ ಮಾಡ್ತಾರೋ ಅವ್ರವ್ರ ಮನ್ಸಿಗೂ ಅವ್ರವರೇ ಸಂತೋಷವನ್ನು ಉಂಟು ಮಾಡ್ಕೋಬೇಕು. ನಾವು ಸಂತೋಷಕ್ಕೋ ಇಲ್ಲ ಪ್ರೀತಿಗೋ ನಾವು ಇನ್ನೊಬ್ಬರನ್ನ ಡಿಪೆಂಡ್ ಮಾಡುವಾಗ ಖಂಡಿತವಾಗ್ಲೂ ಅದು ಕಷ್ಟವಾಗುತ್ತೆ. ಇದೊಂದು ಸ್ವಲ್ಪ ಮಟ್ಟಿಗೆ ಕಷ್ಟಕರವಾಗಿರ್ಬೋದು ಅವಾಯ್ಡ್ ಮಾಡೋದು, ಅವ್ರು ನಮಗೆ ನೋಡ್ತಾರೋ ಬಿಡ್ತಾರೋ ಬಿಡು, ನಾವು ನಮ್ಮ ಮಗುನ ನೋಡ್ಕೊಳ್ಳೋಣ ಅಂತ ಅನ್ಕೊಳ್ಳೋದು, ಇದೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಕಷ್ಟ ಅನ್ಸ್ಬೋದು. ಬಟ್ ಹೋಗ್ತಾ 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 ಅದೇನಾಗುತ್ತೆ ಅಂದರೆ ನಿಮಗೆ ರೂಢಿ ಆಗ್ಬಿಡುತ್ತೆ. ಲೈಫ್ ಲಾಂಗ್ ನಿಮಗೆ ಬಂದು ಅದೊಂಥರ ಆರಾಮಾಗಿರುತ್ತೆ. ಯಾರನ್ನೂ ಜಾಸ್ತಿ ನಿರೀಕ್ಷೆ ಮಾಡಬೇಡಿ, ಆದಷ್ಟು ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೊಳ್ಳಿ. ತುಂಬ ಮನೆಯಲ್ಲಿ ತುಂಬ ಕೆಲಸಗಳನ್ನ ಮಾಡ್ಕೋಬೇಡಿ. ಫ್ಯಾಮಿಲಿ ರಿಲೇಟೆಡ್ ವಿಷಯಗಳಾಗ್ಬೋದು, ಇಲ್ಲ ಬೇರೆ ಏನೋ ತೊಂದರೆ ಆಗ್ಬೋದು, ಇದನ್ನು ಜಾಸ್ತಿ ಅದರಿಂದ ಹೊರಗೆ ಬರೋಕ್ಕೆ ನೋಡಿ, ಅದ್ರ ಬಗ್ಗೆನೇ ಥಿಂಕ್ ಮಾಡಬೇಡಿ. ಬುದ್ಧಿ ಹೇಳೋದು ಹೇಳಿ, ತಪ್ಪ ಹಾದಿಗೆ ಹೋಗುವಾಗ ಬುದ್ಧಿ ಹೇಳಿ, ಅದನ್ನ ಬಿಟ್ಟು ಅವ್ರು ಮೀರ್ತಾ ಇದ್ದಾರೆ ಅಂದರೆ ನಿಮ್ಮನ್ನು ನೀವು ನೋಡ್ಕೊಳ್ಳಿ, ನಿಮ್ಮ ಲೈಫನ್ನು ನೀವು ನೋಡ್ಕೊಳ್ಳಿ, ನಾನು ಅಷ್ಟೇ ಹೇಳೋದು. ಬಟ್ ಎಲ್ಲ ಹೆಣ್ಮಕ್ಳು ಫೈನಾನ್ಷಿಯಲಿ ಸ್ಟೇಬಲ್ ಆಗಿರಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು ಅಂತಲೇ ನಾನು ಅಂದ್ಕೊಳ್ಳೋದು. ಸೊ ಆದಷ್ಟು ಪ್ರೆಗ್ನೆನ್ಸಿಯಲ್ಲಿ ಒಂದು ಸ್ವಲ್ಪ ದುಡ್ಡುಗಳನ್ನು ಕೂಡಿಟ್ಕೊಳ್ಳಿ. ಹೆವಿ ಬಟ್ಟೆಗಳಿಗೆ ಮತ್ತು ಅದು ಇದು ತೊಗೊಳ್ಳೋದಕ್ಕೆ ವೇಸ್ಟ್ ಮಾಡಬೇಡಿ. ವೇಸ್ಟ್ ಅನಾವಶ್ಯಕವಾದಂಥ ಖರ್ಚುಗಳು ಮಾಡಬೇಡಿ. ನೀವು ಮಾಡುವಂಥ ಖರ್ಚು ತುಂಬ ಅವಶ್ಯಕವಾಗಿದ್ದರೆ ಮಾತ್ರ ಮಾಡಬೇಕು. ಅದು ಬಿಟ್ಟು ಹೊರಗಡೆ ಸುಮ್ಮನೆ ಹೋಗೋದು, ಮಾಲಲ್ಲೆಲ್ಲ ಪರ್ಚೇಸ್ ಮಾಡೋದು, ಅದೆಲ್ಲ ಮಾಡಿಬಿಟ್ಟು ದುಡ್ಡನ್ನ ಹಾಳು ಮಾಡ್ಕೋಬೇಡಿ. ಪ್ರೆಗ್ನೆನ್ಸಿ ಎಂಡಿಂಗಲ್ಲಿ ನಿಮಗೆ ಡೆಲಿವರಿಗೆ ಬೇಕು, ನಿಮ್ಮ ಹತ್ರ ಅಂತ ಯಾರಿಗೂ ಗೊತ್ತಿಲ್ದೀರ ನಿಮ್ಮ ಹತ್ರ ಅಂತ ಒಂದು 10,000ನೋ 20,000ನೋ ಒಂದು 30,000ನೋ ಇತ್ತು ಅಂದರೆ, ಒಂದು ವೇಳೆ ಅವ್ರಿಗೆ ಆ ಟೈಮಲ್ಲಿ ಕಷ್ಟ ಆಯಿತು ಅಂದರೆ ಈ ದುಡ್ಡು ನಿಮಗೆ ಕೈ ಕೊಡುತ್ತೆ. ಸೊ ಇದು ಬಂದು ನಾನು ಹೇಳುವಂಥ ಟಿಪ್ ಎಲ್ಲ ಹೆಣ್ಮಕ್ಳಿಗೂ. ಸೊ ಮೇಯ್ನಾಗಿ ಅಳೋದನ್ನು ಆದಷ್ಟು ಅವಾಯ್ಡ್ ಮಾಡಿ. 100ಕ್ಕೆ 10% ಅಳಿ, 100% ಅಳಬೇಡಿ. ಕೆಲವ್ರು 100ಕ್ಕೆ 200 300 ಅಂತ ಅಳ್ತೀರಾ, ಆ ಥರ ಮಾಡಬೇಡಿ. ಅಳೋದ್ರಿಂದ ಪ್ರಯೋಜನ, ಜಾಸ್ತಿ ಅಳೋದ್ರಿಂದ ಪ್ರಯೋಜನ ಇಲ್ಲ, ಸ್ವಲ್ಪ ಅಳೋದ್ರಿಂದ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ. ಅದು ಬಿಟ್ಟರೆ ಇನ್ನೇನು ನಿಮಗೆ ಇದಿಲ್ಲ. ಸೊ ಈ ಒಂದು ಕಾರ್ಟಿಸೋಲ್ ಅನ್ನೋ ಹಾರ್ಮೋನನ್ನು ಜಾಸ್ತಿ ಪ್ರೊಡ್ಯೂಸ್ ಆಗೋದಕ್ಕೆ ಬಿಡಬೇಡಿ, ಆರಾಮಾಗಿರಿ, ಚೆನ್ನಾಗಿ ಊಟ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬಂದು ಅಳೋವಾಗ ಏನಾಗುತ್ತೆ ಅಂದರೆ ನಮ್ಗೆ ಹೊಟ್ಟೆ ಹಸುವಾಗಲ್ಲ. ಮೇಯ್ನಾಗಿ ನೀವು ಗಮನಿಸಿರ್ಬೋದು, ಏನೋ ಮನೇಲಿ ಬೆಳಗ್ಗೆ ಬೇಜಾರಾಗಿರುತ್ತೆ, ಏನೋ ಒಂದು ವಿಷಯಕ್ಕೆ ಅಳ್ತೀರಾ, ಬೆಳಗ್ಗೆ ಟಿಫನೇ ತಿಂದಿರಲ್ಲ, ಮಧ್ಯಾಹ್ನವರೆಗೂ ಅತ್ತಿರ್ತೀರಾ, ನೋವು ತಿಂದಿರ್ತೀರಾ, ಊಟನೇ ಮಾಡಿರಲ್ಲ ನೀವು, ಅದೇನೋ ಹಸುವಾಗಬೇಕು ಅನ್ಸಲ್ಲ. ಅವಾಗ ಯೋಚನೆ ಮಾಡಿ ನಿಮ್ಮ ಮಗುಗೆ ಕರೆಕ್ಟಾದಂಥ ನ್ಯೂಟ್ರಿಯೆಂಟ್ಸ್ ಹೋಗಿ ಸೇರುತ್ತಾ? ಸೊ ಇದನ್ನು ನೀವು ಥಿಂಕ್ ಮಾಡಬೇಕು. ಮಗುಗೆ ಸರಿಯಾದಂಥ ನ್ಯೂಟ್ರಿಯೆಂಟ್ಸ್ ಸೇರಲ್ಲ, ಆಕ್ಸಿಜನ್ ಸೇರಲ್ಲ, ಮಗುಗೆ ನರ್ವಸ್ ಸಿಸ್ಟಮ್ ಬೆಳೆಯಲ್ಲ ಸರಿಯಾಗಿ, ವೆಯ್ಟ್ ಗೇನ್ ಆಗಲ್ಲ, ಇಲ್ಲಿಂದ ಎಲ್ಲಿಂದ ಪ್ರೆಗ್ನೆನ್ಸಿ ಹೆಲ್ದಿ ಆಗುತ್ತೆ? ಸೊ ಚೆನ್ನಾಗಿ ಊಟ ಮಾಡಿ, ನೀವು ಹತ್ರೂ ಆ ಟೈಮ್ ಬಿಟ್ಬಿಟ್ಟು ಆ ಟೈಮ್ಗೆ ಕರೆಕ್ಟಾಗಿ ಫೋಕಸ್ಡಾಗಿ ಹೆಲ್ದಿ ಫುಡ್ ತಗೊಳ್ಳಿ. ನಿಮ್ಮನ್ನು ಅಂದೋರೋ ಆಡ್ದೋರೋ ಹೊರಗಡೆ ಹೋಗಿ ಚೆನ್ನಾಗಿ ಊಟ ಮಾಡ್ತಾ ಇರ್ತಾರೆ, ಪಾಪ ಅನ್ಸ್ಕೊಂಡು ತಪ್ಪೇ ಇಲ್ದಿರ ನೀವು ಯಾಕೆ ಹೊಟ್ಟೆ ಹಸ್ಕೊಂಡು ನಿಮ್ಮ ಮಗುಗೂ ಹೊಟ್ಟೆ ಹಸ್ವಿಂದ ನರಳಾಗ್ಬಿಡ್ತೀರಾ? ಸೊ ಈ ವಿಷಯಗಳನ್ನ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಹೆಲ್ದಿ ಫುಡ್ ತಿನ್ನಿ, ಚೆನ್ನಾಗಿ ನೀರು ಕುಡೀರಿ, ಜ್ಯೂಸ್ ಕುಡೀರಿ. ಸ್ಟ್ರೆಸ್ ಜಾಸ್ತಿ ಇದ್ದಾಗಲೇ ಚೆನ್ನಾಗಿ ಊಟ ಮಾಡಿ, ಸ್ಟ್ರೆಸ್ ಜಾಸ್ತಿ ಇದ್ದಾಗಲೇ ಚೆನ್ನಾಗಿ ಫೋಕಸ್ಡ್ ಆಗಿರಿ. ಕೆಲವ್ರಿಗೆ ಊಟ ಮಾಡೋಕ್ಕೆ ಮುಂಚೆ ಒಂಥರ ಮೈಂಡ್ಸೆಟ್ ಇರುತ್ತೆ, ಕೆಲವ್ರು ಊಟ ಮಾಡಿದ್ಮೇಲೆ ಮೈಂಡ್ಸೆಟ್ ಚೇಂಜ್ ಆಗುತ್ತೆ. ಸೊ ಅದು ಊಟಕ್ಕಿರುವಂಥ ಪವರು. ಸೊ ಒಳ್ಳೆ ರುಚಿ ರುಚಿಯಾದಂಥ ಅಡುಗೆ ಮಾಡ್ಕೊಂಡು ತಿನ್ನಿ, ಒಂದು ಹೆಲ್ದಿ ಆದಂಥ ಒಂದು ಲೈಫ್ ಸ್ಟೈಲ್ ಲೀಡ್ ಮಾಡಿ, ಒಂದು ಜ್ಯೂಸಸ್ ಚೆನ್ನಾಗಿ ಜ್ಯೂಸಸ್ ಸಕ್ಕರೆ ಕಡಿಮೆ ಮಾಡಿಬಿಟ್ಟು ನಾಟಿ ಸಕ್ಕರೆ ಇಲ್ಲಾಂದರೆ ಬೆಲ್ಲ ಯೂಸ್ ಮಾಡಿ ಜ್ಯೂಸ್ ತಗೊಳ್ಳಿ, ಹೆಲ್ದಿ ಫುಡ್ ತಗೊಳ್ಳಿ, ಮಜ್ಜಿಗೆ ಕುಡೀರಿ. ಸ್ಟ್ರೆಸ್ ಜಾಸ್ತಿ ಆಯಿತು, ಹಿಂಸೆ ಅನಿಸ್ತಿದೆ ಅಂದರೆ ಚೆನ್ನಾಗಿ ಫುಡ್ ಕಡೆ ಫೋಕಸ್ ಆಗಿ, ಪ್ರಾಬ್ಲಮ್ ಕಡೆ ಫೋಕಸ್ ಆಗದೆ ಯಾವ್ದು ಸೊಲ್ಯೂಷನ್ ಕಡೆ ಫೋಕಸ್ ಆಗಿ. ಎಲ್ಲ ತೊಂದರೆನೂ ನನ್ನಿಂದಾನೇ, ಎಲ್ಲ ತೊಂದರೆನೂ ನಾನೇ ಸಾಲ್ವ್ ಮಾಡಬೇಕು ಅಂತ ಅನ್ಕೋಬೇಡಿ. ನಿಮ್ಮಿಂದ ಏನು ತೊಂದರೆಗಳಾಗಲ್ಲ, ನೀವು ಅನ್ಕೊಳ್ಳೋದು ಹಾಗೆ ಅಷ್ಟೇ, ಓಕೆನಾ? ಒಳ್ಳೆ ಮೈಂಡ್ ಇರೋರಿಗೆ ದೇವ್ರು ಯಾವತ್ತೂ ಅಷ್ಟೇ, ಒಳ್ಳೆ ಮನಸ್ಸಿರೋರಿಗೆ ದೇವ್ರು ಒಳ್ಳೇದೇ ಮಾಡೋದು. ಕೆಲವರು ದುಷ್ಟರಿಂದ ನಮಗೆ ಕೆಲವು ನೋವುಗಳು ಬರುತ್ತೆ, ಅಳುವಂಥ ಅನಿವಾರ್ಯತೆ ಆಗುತ್ತೆ. ಬಟ್ ಅಳಿ ವೇಸ್ಟಾಗಿ ನಿಮ್ಮ ಕಣ್ಣೀರನ್ನು ವೇಸ್ಟ್ ಪರ್ಸನ್ಸ್ಗೋಸ್ಕರ ಸುರಿಸ್ಬೇಡಿ, ಓಕೆ? ಅದು ಹೊಟ್ಟೆಯಲ್ಲಿ ಬೆಳೀತಾ ಇರುವ ನಿಮ್ಮ ಪ್ರೀಶಿಯಸ್ ಮಗುಗೋಸ್ಕರ ನೀವು ವೇಸ್ಟ್ ವ್ಯಕ್ತಿಗಳ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇದು ನಾನು ಹೇಳ್ತಾ ಇರುವಂಥ ವಿಷಯ, ಕಲ್ತಿರುವಂಥ ಪಾಠ ಕೂಡ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇನ್ಸ್ಪೈರ್ ಆಗಿರುತ್ತೆ, ಮೋಟಿವ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.